ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಈ ಕಾರ್ಯಕ್ರಮದ ಪಾವನ ಸನ್ನಿಧಾನ ವಹಿಸಿದಂಥ ಶಿವಾಚಾರ್ಯ ರತ್ನ, ಧರ್ಮರತ್ನ, ಸದ್ಧರ್ಮ ಶಿಖಾಮಣಿ, ಕರ್ನಾಟಕ ಸಂಸ್ಕೃತ ರತ್ನ, ಪರಮ ಪೂಜ್ಯ ಶ್ರೀ ಚನ್ನವೀರ ಶಿವಾಚಾರ್ಯರು ಅವರ ಪಾದಗಳಿಗೆ ವಂದಿಸುತ್ತಾ, ಅದೇ ರೀತಿ ದಿವ್ಯ ನೇತೃತ್ವ ವಹಿಸಿದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿಯವರ ಪಾದಗಳಿಗೆ ವಂದಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷವನ್ನು ವಹಿಸಿದಂಥ ನಮ್ಮ ಹಿತೈಷಿಗಳು, ಮಾರ್ಗದರ್ಶಕರು ಆದಂಥ ಸುಭಾಷ್ ಚಂದ್ರ ನಾಗಳೆ, ನಿವೃತ್ತ ನ್ಯಾಯಾಧೀಶರು, ಇವರಿಗೂ ವಂದಿಸುತ್ತಾ, ಹಾಗೂ ಈ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ಈ ಕಲ್ಯಾಣ ಕರ್ನಾಟಕ ಸಂಗೀತ ರತ್ನ ಪ್ರಶಸ್ತಿ ಪುರಸ್ಕೃತರಾದಂಥ ಎಲ್ಲ ಕಲಾವಿದರಿಗೂ, ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಕಲಾವಿದರಿಗೂ ವಂದಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಬಂದಂಥ ಸಮಸ್ತ ಶ್ರೀ ಮಠದ ಎಲ್ಲ ಭಕ್ತರಿಗೂ ನಮಸ್ಕರಿಸುತ್ತಾ, ಪೂಜ್ಯ ಶ್ರೀ ಲಿಂಗೈಕ್ಯ ಕರಬಸಯ್ಯ ಸ್ವಾಮಿ ಹಿರೇಮಠ ಇವರ ಪುಣ್ಯ ಸ್ಮರಣೋತ್ಸವ ಅಂಗವಾಗಿ ಇಂದು 9ನೇ ಸಂಗೀತ ದಿನಾಚರಣೆ ಆಚರಿಸುವುದು ತಮಗೆಲ್ಲರಿಗೂ ಗೊತ್ತಿದ್ದ ಸಂಗತಿ. ಈ ಸಂಗೀತದಲ್ಲಿ ಅಮೋಘ ಶಕ್ತಿ ಇದೆ. ಈ ಸಂಗೀತಕ್ಕೆ ತಲೆಬಾಗದ ಜನರಿಲ್ಲ. ಸಂಗೀತಕ್ಕೆ ಎಂಥ ಶಕ್ತಿ ಇದೆ ಅಂದರೆ, ಸಂಗೀತಗಾರ ತಾನ್ಸೇನ್ ಅವರು ಹಾಡು ಗಾಯನ ಪ್ರಸ್ತುತಪಡಿಸುವಾಗ ಅವರ ದೀಪಕ್ಕೆ ಜ್ಯೋತಿ ಬೆಳಗುತ್ತಿತ್ತು. ಅದೇ ರೀತಿ ಹಾಗೂ ಮೇಘಮಲ್ಲಾರ ರಾಗದಿಂದ ಹಾಡಿದರೆ ಮಳೆ ಬರ್ತಿತ್ತು ಅನ್ನುವ ಪ್ರತೀತಿ ಇದೆ. ಅದೇ ರೀತಿ ದ್ವಾಪರ ಯುಗದಲ್ಲಿ ಶ್ರೀ ಕೃಷ್ಣನ ಕೊಳಲಿನ ನಾದದ ಅವರ ನಾದದಲ್ಲಿ ಮನುಷ್ಯರಲ್ಲದೆ ಪಶು ಪಕ್ಷಿಗಳು ಸಹಿತ ತಲ್ಲೀನರಾಗಿ ತಮ್ಮ ದಿನನಿತ್ಯದ ಕಾರ್ಯ ಬಿಟ್ಟು ಕೇಳುತ್ತಿದ್ದರು ಅನ್ನುವ ಪ್ರತೀತಿ ಇದೆ. ಇಂಥ ಮಹಾನ್ ಶಕ್ತಿ ಈ ಸಂಗೀತದಲ್ಲಿ ಇದೆ. ಅದೇ ರೀತಿ ಈ ಸಂಗೀತದ ಬಗ್ಗೆ ಆದಿಕಾಲದ ವೇದ ಕಾಲದಲ್ಲಿಯೂ ಸಾಮವೇದ ಮಧುರ ಸಂಗೀತದ ಬಗ್ಗೆ ವರ್ಣಿಸಲಾಗಿದೆ. ಸಾಮವೇದವು ಭಾರತೀಯ ಸಂಗೀತಕ್ಕೆ ಪ್ರಮುಖ ಅಡಿಪಾಯ ಹಾಕಿದೆ. ಇಂಥ ಸುಮಧುರ ಸಂಗೀತ ಕ್ಷೇತ್ರದಲ್ಲಿ ತಮ್ಮ ಇಡೀ ಜೀವನವನ್ನೇ ಮುಡಿಪಾಗಿಟ್ಟವರು ಪೂಜ್ಯ ಶ್ರೀ ಲಿಂಗೈಕ್ಯ ಕರಬಸಯ್ಯ ಸ್ವಾಮಿ ಹಿರೇಮಠ ಅವರು. ಈ ಪೂಜ್ಯರು ಇವರಿಗೆ ಹಿಂದೂಸ್ತಾನ್ ಶಾಸ್ತ್ರೀಯ ಸಂಗೀತ ಅಂದರೆ ಅಚ್ಚುಮೆಚ್ಚು. ಅವರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ಬಹಳ ಅಭಿರುಚಿ ಹೊಂದಿದವರು. ಪೂಜ್ಯರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಸುಮಧುರ ಗಾಯಕರಾಗಿದ್ದರು. ಇವರು ಸುಮಧುರ ಗಾಯಕರಲ್ಲದೆ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಗಾರರು, ಒಳ್ಳೆಯ ನಟರು ಹಾಗೂ ಪೌರಾಣಿಕ ಸಾಮಾಜಿಕ ನಾಟಕಗಳನ್ನು ನಿರ್ದೇಶಿಸಿದವರು. ಇವರ ನಾಟಕದಲ್ಲಿ ಹೆಣ್ಣು ಪಾತ್ರದ ಅಭಿನಯ ಕೂಡ ಮಾಡ್ತಿದ್ದರು. ಅವರು ಹೆಣ್ಣು ಪಾತ್ರದ ಸಾಮಾಜಿಕ ಮತ್ತು ಪೌರಾಣಿಕ ನಾಟಕದಲ್ಲಿ ಹೆಣ್ಣು ಪಾತ್ರದ ದುಃಖದ ಸನ್ನಿವೇಶ ಅಭಿನಯಿಸುವಾಗ ಅವರ ಅಭಿನಯ ಈ ರೀತಿ ಇರ್ತಿತ್ತಂದ್ರ ಈ ಘಟನೆ ಈಗ ನಮ್ಮ ಕಣ್ಣೆದುರೇ ನಡೆದದೇನೋ ಅಂತ ಅಭಿನಯ ನೋಡಿ ಎಷ್ಟು ಎಲ್ಲ ಪ್ರೇಕ್ಷಕರು ತಮ್ಮ ಕಣ್ಣಿಂದ ನೀರು ಬರ್ತಿದ್ರು. ಈ ರೀತಿ ಇವರು ಈ ಸಂಗೀತ ಕ್ಷೇತ್ರದಲ್ಲಿ ತಮ್ಮ ಜೀವನ ಮುಡುಪಾಗಿಟ್ಟಿದ್ದರೂ ಕೂಡ ತಮ್ಮ ಕೌಟುಂಬಿಕ ಜವಾಬ್ದಾರಿಯನ್ನು ಹೊತ್ತು ತಮ್ಮ ಎಲ್ಲ ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಉನ್ನತ ಸ್ಥಾನದ ವಿದ್ಯಾಭ್ಯಾಸ ಕೊಡಿಸಿದರು. ಅದೇ ರೀತಿ ನಮ್ಮೂರ ಹಾರ್ಕೂಡ್ದಾಗ ಎಲ್ಲ ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸ ಕೊಡಿಸಿದವರು ಅವರು. ಇವರು ಒಬ್ಬರೇ, ಇವ್ರಿಗೆ ಬಿಟ್ಟು ನಮ್ಮೂರಲ್ಲಿ ಯಾರೂ ಇಲ್ಲ. ಎಲ್ಲರ ಮನ್ಯಾಗ ಒಬ್ಬರಿಗೆ ಇಬ್ಬರಿಗೆ ಸಾಲಿ ಕಲಿಸಿದಾರ. ಆದ್ರ ಈ ಕಾಕ ಅವರು ತಮ್ಮ ಮನೆಯಿಂದ ಎಲ್ಲಾ ಜನರಿಗೆ ಉನ್ನತ ಶಿಕ್ಷಣ ಕೊಡಿಸಿದಾರ. ಅಂತಹ ವ್ಯಕ್ತಿ ಸಜ್ಜನ ವ್ಯಕ್ತಿಗಳು. ಇವರು ಸಂಗೀತ ಸೇವೆ ಮಾಡ್ತಾ ಮಾಡ್ತಾ ಇದ್ದಾಗ 1969ರಲ್ಲಿ ಅಚಾನಕ್ಕಾಗಿ ಪೂಜ್ಯ ಶ್ರೀ ಗುರುಲಿಂಗ ಶಿವಾಚಾರ್ಯರು ದೈವಾಧೀನಾದರು. ಆಗ ಈ ಶ್ರೀಮಠದ ಸಂಪೂರ್ಣ ಭಾರ ಅವ್ರ ಹೆಗಲ ಮೇಲೆ ಬಿತ್ತು. ಆಗ ಅವರು ತಮ್ಮ ಜವಾಬ್ದಾರಿಯನ್ನು ಅರಿತು ಹಿರೇಮಠದ ಸಂಪೂರ್ಣ ಜವಾಬ್ದಾರಿ ತಮ್ಮ ಹೆಗಲ ಮೇಲೆ ತಗೊಂಡು ಎಲ್ಲ ಕಾರ್ಯಗಳನ್ನು ಎಷ್ಟೇ ಕಷ್ಟ ಬಂದರೂ ಕೂಡ ಧೈರ್ಯದಿಂದ ಪ್ರತಿ ವರ್ಷದ ಎಲ್ಲ ಕಾರ್ಯಕ್ರಮಗಳು ಜಾತ್ರೆ ಸುಸೂತ್ರವಾಗಿ ನಡೆಸುತ್ತಾ ಬಂದರು. ಆಗ ನಮ್ಮ ಮುತ್ತೆಯವರು ಚಿಕ್ಕವರಿದ್ದರು, ಆಗ ಅವರು ವಿದ್ಯಾಭ್ಯಾಸ ಮಾಡ್ತಾ ಇದ್ದರು. ಅಂಥ ಸಮಯದಲ್ಲಿ ಈ ಕಾಕವರು ಕರಬಸಯ್ಯ ಸ್ವಾಮಿಯವರು ಎಲ್ಲ ಕಾರ್ಯಗಳನ್ನು ಒಳ್ಳೆಯ ಸರಿಯಾಗಿ ನಿರ್ವಹಿಸಿದರು. ಹಾಗೂ ನಾನು ಚಿಕ್ಕವನಿದ್ದಾಗ ನನ್ನ ಪ್ರಾಥಮಿಕ ಶಾಲೆ ಪ್ರೌಢಶಾಲೆ ಮುಗಿಯೋತನ ಆ ಟೈಮಿಗೆ ನಮ್ಮೂರಾಗ ಮೊದಲು ಲೈಟ್ ಬಂದಾಗ ಮಠದಾಗಿ ಶ್ರೀ ಕರೆಂಟ್ ಬರ್ತಿದ್ರು. ನಾವು ಓದ್ಬೇಕಾದ್ರೆ ಮಠಕ್ಕೆ ಬಂದು ಲೈಟಿನ ಬೆಳಕಿನಾಗ ಓದೋರು. ಪ್ರಾಥಮಿಕ ಪ್ರೌಢಶಾಲೆ ಶಿಕ್ಷಣ ನಂದು ಮಠದಾಗೆ ಓದಿ ಮುಂದಕ್ಕೆ ಬಂದವ. ಆ ಟೈಮಿಗೆ ಈ ಕಾಕವರು ನಮಗೆಲ್ಲ ರಾತ್ರಿ ಬಂದು ಓದ್ಲತ್ರಿ ಇಲ್ಲ ನೋಡೋರು, ನಸ್ಕಿನಾಗ ಬಂದು ಎಬ್ಬಿಸಿ ಓದ್ಲಾಕ ಹಚ್ಚೋದು. ಈ ರೀತಿ ಅವರು ನಮಗೆ ಸಹಾಯ ಮಾಡಿ ಸಲುವಾಗಿ ಈ ನಾನು ವಕೀಲಾಗಿ ತಮ್ಮ ಮುಂದೆ ನಿಂದಿರ್ಲಿಕ್ಕೆ ಕಾರಣ ಆಗಿದ್ದಾರೆ. ಅದಾದ ನಂತರ ಶ್ರೀಗಳ ಪಟ್ಟಾಭಿಷೇಕ ನಂತರ ಈ ಮಠ ಎಷ್ಟು ಜಾತಿ ಮತ ಮೇಲು ಕೀಳು ಅನ್ನದೆ ಎಲ್ಲರಿಗ ಸಮನಾಗಿ ನೋಡ್ತಾ ಈ ಪ್ರತಿಯೊಂದು ಕ್ಷೇತ್ರದಲ್ಲಿ ಶಿಕ್ಷಣ ಕ್ಷೇತ್ರ, ಸಾಹಿತ್ಯ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ, ಕೃಷಿ ಕ್ಷೇತ್ರ, ಸಂಗೀತ ಕ್ಷೇತ್ರ, ಹೀಗೆ ಎಲ್ಲ ಕ್ಷೇತ್ರಗಳಿಗೆ ವೇದಿಕೆಗಳನ್ನು ಆಯೋಜಿಸಿ ಎಲ್ಲರಿಗೂ ಉಪಯೋಗವಾಗುವಂತೆ ಕೊಡ್ತಾ ಇದ್ದಾರೆ. ಆಡು ಮುಟ್ಟದ ಗಿಡವಿಲ್ಲ, ಈ ಶ್ರೀಗಳು ಮುಟ್ಟದ ಕ್ಷೇತ್ರಗಳೆಲ್ಲ ಮೊದಲೇ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮುಂದುವರಿದ ಇವರು 2-3 ವರ್ಷದಿಂದ ಬಸವ ಕಲ್ಯಾಣದಲ್ಲಿ ಕೂಡ ಕಾಯಕೋತ್ಸವ ಅದು ಸಹಿತ ಆರಂಭಿಸಿದ್ದಾರೆ. ಇವರು ಕಾಯಕವೇ ಕೈಲಾಸದ ಮಂತ್ರ ಈ ರೀತಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಅಂದ್ರೆ ಅವರ ಪ್ರತಿನಿತ್ಯದ ಆ ದಿನಚರಿ ನೋಡಿದ್ರೆ ಮುಂಜಾನೆ 8ರಿಂದ ರಾತ್ರಿ 11, 12ರವರೆಗೆ ತನಕ ಬಿಡುವಿಲ್ಲದೆ ಕಾಯಕ ಮಾಡ್ತದಾರ. ಇವ್ರಿಗೆ ನೋಡ್ರಿ ಕಾಯಕ ಕೈಲಾಸ ಅಂಬದು ಅನ್ವರ್ಥಕ ಆಗ್ತದ ನಮ್ಮ ಶ್ರೀಗಳಿಗೆ. ಈ ರೀತಿ ಪ್ರತಿ ವರ್ಷವೂ ಈ ರೀತಿ ಎಲ್ಲ ಕೆಲಸಗಳನ್ನು ಮಾಡುತ್ತಾ, ಅದೇ ರೀತಿ ಈ ಶ್ರೀಗಳ ವಾಕ್ಸಿದ್ಧಿ ಬಹಳ ಪ್ರಭಾವವಾಗಿತ್ತು. ಇವರು ಹೇಳಿದ್ದು ಪ್ರತಿಯೊಂದು ಅರ್ಥನೇ ಆಗ್ತಾ ಇತ್ತು. ಅದಕ್ಕೆ ನನ್ನದೇ ಒಂದು ಉದಾಹರಣೆ, 2 ವರ್ಷ ಹಿಡಿದು ಹಿಂದೆ ನಾವು ಒಂದು ಹೊಸ ಕಾರ್ ತಂದಿದ್ದೆವು. ಕಾರ್ ತಂದು ಬರೋ ಟೈಮಿಗೆ ಒಂದು ಆನೆ ಬಂದು ಆಕ್ಸಿಡೆಂಟ್ ಆಗ್ತಾ ಆಗ್ತಾ ಬಚಾವ್ ಆಗಿದೆ. ತಕ್ಷಣ ನಾವು ಮೊದಲ ಹಾರಕೂಡ ಮಠಕ್ಕೆ ಹೋಗೋಣ, ಮುತ್ತೆಯವರ ಆಶೀರ್ವಾದ ತಗೋಣ ಅಂತ ಬಂದೆವು. ಬಂದ ನಂತರ ಇಲ್ಲಿ ಮುಂಜಾನೆ ಪೂಜಾ ನಂತರ ಮುತ್ತೆಯವರು ಒಳಗೆ ಸೀಟಿ ಮ್ಯಾಗ ಕುಂತು ಒಂದು ಮುತ್ತೆಯವರ ಫೋಟೋ ಇದೆ, ಚೈನ್ ಕೊಟ್ಟರು. ಇನ್ನು ಮುಂದೆ ಏನೂ ಅವಘಡ ಆಗೋದಿಲ್ಲ ಅಂತ ಆಶ್ವಾಸನೆ ಕೊಟ್ಟರು. ಆಗ ನಮಗಂತೂ ಅವರು ತ್ರಿಕಾಲ ಜ್ಞಾನಿಗಳು. ಇಂಥ ಮುತ್ತೆಯವರು ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ, ಈ ಸಂಗೀತದ ಕಾರ್ಯಕ್ರಮ ಸಹಿತ ಆಯೋಜನೆ ಮಾಡಿ, ಎಲ್ಲ ಸಂಗೀತಗಾರರಿಗೆ ಒಂದು ವೇದಿಕೆ ನಿರ್ಮಿಸಿ, ಇಂಥ ಕಾರ್ಯಕ್ರಮ ಮುಂದೊಂದು ದಿವಸ ಬಹಳ ಪ್ರಗತಿ ಹೊಂದುತ್ತದಂತ ನಾನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ.
ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.